ನಮಸ್ಕಾರ. ಇವತ್ತು ಐತಿಹಾಸಿಕ ದಿನವನ್ನಾಗಿ ಮಾಡಿದಂಥ ನಮ್ಮ ರಾಜ್ಯ ಅಧ್ಯಕ್ಷರು ವಿನಯ್ ಕುಮಾರ್ ಸರ್ಕಾರ್ಗೆ ಈ ಮೂಲಕ ಅಭಿನಂದಿಸ್ತೀನಿ. ಕಾರಣ ಯಾವ್ದಾದ್ರು ಇಷ್ಟೇ, ಚುನಾ ಪ್ರಚಾರ ಸಮಿತಿ ಅಂದರೆ ಓನ್ಲಿ ಚುನಾವಣೆಗೋಸ್ಕರ ಸೀಮಿತವಾಗಿದ್ದಂಥ ಒಂದು ಮುಂಚೂಣಿ ಘಟಕವನ್ನು ಇವತ್ತು ಪಕ್ಷದ ಸಂಘಟನೆನ ಪ್ರಚಾರ ಸಮಿತಿ ಅಂದರೆ ಏನು ಅನ್ನೋದನ್ನ ಗುರುತಿಸೋಕ್ಕೋಸ್ಕರ ನಮಗೆ ನಿರಂತರವಾಗಿ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಂಥ ಎ I C C ನಾಯಕರುಗಳಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ವೇಣುಗೋಪಾಲ್ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ, ಸುರ್ಜೇವಾಲಾ ಅವರಿಗೆ ಅಭಿನಂದಿಸುತ್ತಾ, ಇದಕ್ಕೆ ನಮಗೆ ಕಾರಣಕರ್ತರಾದ ಇವತ್ತು ನನಗೆ ನಗರ ಜಿಲ್ಲಾಧ್ಯಕ್ಷ ಆಗಿ ಆಯ್ಕೆ ಆಗಲು, ಪುನರಾಯ್ಕೆ ಆಗಲು ಅವಕಾಶ ಮಾಡಿಕೊಟ್ಟಂಥ ನಮ್ಮ ನಮ್ಮ ಜನಪ್ರಿಯ ಶಾಸಕರಾದಂಥ ತನ್ವೀರ್ ಶೇಠ್ ಅವರು, ಆರ್ ಮೂರ್ತಿ ಅವರು, ಹರೀಶ್ ಗೌಡರು, ಎಂ ಕೆ ಸೋಮಶೇಖರ್ ಅವರು ಮತ್ತು ಹಿರಿಯ ನಾಯಕರುಗಳು ನಮಗೆ ಸಹಕಾರ ಕೊಟ್ಟು ಇವತ್ತು ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಇದಾದ್ರೂ ಇಷ್ಟೇ, ನಮ್ಮ ಕಾರ್ಯಕರ್ತರು ನಾನು ಕೇಳ್ಕೊಳ್ಳೋದು, ಪಕ್ಷ ಸಂಘಟನೆ ಪಕ್ಷ ಸಂಘಟನೆಯಲ್ಲಿ ನಮಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವಕಾಶ ಸಿಕ್ಕಬೇಕು ಅಂತಂದರೆ ನೀವು ಪಕ್ಷ ಫಸ್ಟ್ ಪಕ್ಷ ಸಂಘಟನೆ ಮಾಡಬೇಕಾಗಿದೆ. ಪಕ್ಷ ಸಂಘಟನೆನ ಬೂತ್ ಮಟ್ಟದಲ್ಲಿ ನಾವು ಮಾಡಿ ಅಂತ ಇವತ್ತು ಕರೆ ಕೊಟ್ಟಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು. ಪ್ರತಿ ಬೂತಲ್ಲೂ ನಾವು ಒಂದು ಐದು ಜನಗಳನ್ನ ನಾವು ಆಯ್ಕೆ ಮಾಡುವ ಮುಖಾಂತರ ಪಕ್ಷನ ಬಲಗೊಳಿಸ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ ನಮ್ಮ ಪದಾಧಿಕಾರಿಗಳಿಗೆ. ಪಕ್ಷ ಇದ್ದರೆ ನಾವು, ನಾವಿದ್ರೆ ಸರ್ಕಾರ, ಆ ರೀತಿಲಿ ನಾವು ಪಕ್ಷನ ಮಾಡಬೇಕಾಗಿ ನಡ್ಸ್ಕೊಳ್ಬೇಕಾಗಿರೋದ್ರಿಂದ ಏನು ನಮ್ಮ ಸರ್ಕಾರ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದೆ ಅದನ್ನು ಮನೆ ಮನೆ ಮುಟ್ಟಿಸ್ಬೇಕು. ಮತ್ತು ಏನಿವತ್ತು ಮತ ಕಳ್ಳತನ ಆಗ್ತಾ ಇದೆ ಅದನ್ನು ತಡೆ ಹಿಡಿಯಬೇಕು ಅಂದರೆ ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ನಿಲ್ಲಬೇಕಾಗಿದೆ. ಯಾರೋ ಬಂದು ತಡೆಯಲ್ಲ ಬ ಇದನ್ನು ಮತಗಳ್ಳತನನ ನಾವೇ ತಡಿಬೇಕಾಗಿರೋ ಕಾರಣ ಅದನ್ನು ಎಲ್ಲೆಲ್ಲಿ ನೀವು ಬೂತ್ ಲೆವೆಲಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತೀರಾ ಆಗ ನಾವು ಮತಗಳ್ಳತನ ತಡಿಬೋದು ಅಂತ ಈ ಮೂಲಕ ನಾವು ಕಾರ್ಯಕರ್ತರು ತಿಳಿಸ್ತೀವಿ.
ಸರ್, ಈಗ ನೀವು ನೇ ಎಷ್ಟು ಎಷ್ಟು ಜನಕ್ಕೆ ನೇಮಕಾತಿ ಪತ್ರ ಕೊಟ್ಟಿದ್ದೀರಿ ಸರ್ ಒಟ್ಟು?
ಇವತ್ತು ನಾವು ಪದಾಧಿಕಾರಿಗಳನ್ನ ನಗರ ಮಟ್ಟದಲ್ಲಿ ಇಪ್ಪತ್ತೈದು ಜನ ಕಮಿಟಿ ಮಾಡ್ಕೊಂಡಿದ್ದೀವಿ, ಅಧ್ಯಕ್ಷರನ್ನ ಸೇರಿ ನನ್ನ ಈ ಸೇರಿದಂತೆ ಇಪ್ಪತ್ತೈದು ಜನ ಕಮಿಟಿ ಮಾಡಿದ್ದೀವಿ. ಬ್ಲಾಕ್ ಮಟ್ಟದಲ್ಲಿ ಇಪ್ಪತ್ತೈದು ಜನ ಕಮಿಟಿ ಮಾಡ್ತಾಯಿದ್ದೀವಿ, ಕ್ಷೇತ್ರ ಮಟ್ಟದಲ್ಲಿ ಇಪ್ಪತ್ತೈದು ಜನ ಕಮಿಟಿ ಮಾಡ್ತಾಯಿದ್ದೀವಿ ಮತ್ತು ಎಲ್ಲ ವಾರ್ಡ್ಗಳನ್ನ ಆಯ್ಕೆ ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಬೂತ್ ಮಟ್ಟಕ್ಕೆ ಮುಟ್ಟಕ್ಕೆ ಪ್ರಯತ್ನ ಪಡ್ತೀವಿ.
ಏನು ಇವತ್ತು ಅವ್ರಿಗೆ ಏನು ಸಂದೇಶ ಕೊಟ್ಟಿದ್ದೀರಿ ನೀವು? ಅವ್ರ ಕಾರ್ಯಕ್ರಮ ಏನು ಇವತ್ತು ನೇಮಕಾತಿ ಕೊಟ್ಟಿದ್ದೀರಲ್ಲ, ಅವ್ರಿಗೆ ಏನು ಮಾಡಬೇಕು ಅವರು?
ಕಾರ್ಯಕ್ರಮ ಇವತ್ತು ಏನು ಪಕ್ಷ ಪ್ರಚಾರ ಸಮಿತಿ ಇಂದ ಏನು ನಾವು ಪ್ರಚಾರ ಅನ್ನೋದ್ರಲ್ಲೇ ನಮ್ಮಲ್ಲಿ ಬರೋದ್ರಲ್ಲೇ ನಮ್ಮ ಸಮಿತಿಲಿ ಫಸ್ಟ್ ಪ್ರಚಾರ ಅಂತಲೇ ಬರೋದ್ರಿಂದ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಂತ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಗಳು, ಹಿಂದೆ ಮಾಡಿದ್ದಂಥ ಸಾಧನೆಗಳು, ಮುಂದೆ ಮಾಡಿರೋ ಮಾಡಬೇಕಾಗಿರೋಂಥ ಪ್ರಾಜೆಕ್ಟ್ಗಳನ್ನ ನಾವು ತಗೊಂಡೋಗಿ ಜನ ಬಾಗಿಲಿಗೆ ಮುಟ್ಟಬೇಕು ಅನ್ನೋದನ್ನ ಫಸ್ಟು ನಮ್ಮ ಕಾರ್ಯಕರ್ತರ ಮುಖಾಂತರ ನಾವು ಜನ ಜ ಮುಟ್ಟಿಸ್ಬೇಕು ಅನ್ನೋದು ಒಂದು ತೀರ್ಮಾನ.
ಎಷ್ಟು ದಿನಕ್ಕೊಂದ್ಸರಿ ಅಪ್ಡೇಟ್ ಮಾಡ್ತೀರಿ ಅವ್ರನ್ನ, ಮೀಟಿಂಗ್ ಮಾಡೋದು ಆ ಥರ ಅವ್ರ ಕಾರ್ಯ ವೀಕ್ಷಣೆ ಮಾಡೋದು?
ಮೀಟಿಂಗ್ ನಾವು ಈಗ ಆಲ್ರೆಡಿ ನಮಗೆ ರಾಜ್ಯ ಮಟ್ಟದಲ್ಲಿ ಒಂದು ಮಾಸಿಕ ಸಭೆ ರೀತಿಯಲ್ಲೇ ಮಾಡ್ತಾ ಇದ್ದಾರೆ. ಈಗ ಇತಿಹಾಸದಲ್ಲಿ ನಮ್ಮ ವಿನಯ್ ಕುಮಾರ್ ಸರ್ಕಾರ ಅಧ್ಯಕ್ಷ ಆದ ನಂತರ ಪ್ರತಿ ತಿಂಗಳೂ ಸಹ ಒಂದು ದಿನ ನಮಗೆ ಸಭೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈಗ ನಾವು ನಾವು ಎರಡನ್ನ ಇಟ್ಕೊಂಡಿದ್ದೀವಿ. ಏಕೆಂದರೆ ಒಂದ್ಸಲಿ ಬ್ಲಾಕ್ ಸಮಿತಿಗಳನ್ನ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಒಂದು, ಆಮೇಲೆ ರಾಜ್ಯ ನಮ್ಮ ನಗರ ಅಧ್ಯ ಪದಾಧಿಕಾರಿಗಳನ್ನ ಮಾಡಿ ಕೆಲಸ ಮಾಡೋಕ್ಕೆ ನಾವು.
ಮಹಿಳೆಯರಿಗೆ
ಮಹಿಳೆಯರಿಗೆ ನಮ್ಮ ಜ ಜನಪ್ರಿಯ ಶಾಸಕರ ತನ್ವೀರ್ ಶೇಟ್ರವರು ಮಹಿಳೆಯರಿಗೆ ಅವಕಾಶ ಕೊಡಬೇಕು ಅಂತ ಅವರಲ್ಲಿ ಇದ್ದಂಥ ಬ್ಲಾಕ್ ಅಧ್ಯಕ್ಷರು ಎರಡಿತ್ತು ಅವರಲ್ಲಿ ಅವ್ರ ಕ್ಷೇತ್ರದಲ್ಲಿ. ಅದನ್ನು ತನ್ವೀರ್ ಶೇಟ್ರವರು ಮತ್ತು ಜಿ ಎನ್ ಮಂಜುನಾಥ್ ಮತ್ತು ಸೈಯದ್ ಇಕ್ಬಾಲ್ ಅವರು ಇಬ್ಬರೂ ಸೇರಿ ಮೂರು ಜನರ ಜೊತೆಗೂಡಿ ಒಂದು ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಾರೆ ಬ್ಲಾಕ್ ಅಧ್ಯಕ್ಷನ. ಅದೇ ರೀತಿ ಕಮಿಟಿಗಳಲ್ಲಿ ನಾವು ಮಹಿಳೆಯರಿಗೆ ಮೀಸಲಾತಿ ಕೊಟ್ಟಿದ್ದೀವಿ. ಈಗ ನಗರದಲ್ಲಿ ಉಪಾಧ್ಯಕ್ಷಗಳನ್ನ ಲತಾ ರಂಗನಾಥ್ ಅಂತ ಮಾಡಿದ್ವಿ. ಮುಖ್ಯ ಸಂಯೋಜಕರಾಗಿ ಶಾಯಿ ಅವರಿದ್ದಾರೆ, ಸಂಘಟಕರಾಗಿ ಮಂಜಾಕ್ಷಿ ಅವರಿದ್ದಾರೆ. ಇದೇ ರೀತಿ ನಾವು ಪ್ರತಿಯೊಂದರಲ್ಲೂ ಸದಸ್ಯರಿಂದ ಹಿಡಿದು ಒಂದು ನಾವು ವಿದ್ಯಾ ಎಜು ಏನು ಹೈಯರ್ ಎಜುಕೇಷನ್ ಮಾಡಿರ್ತಾರೆ ಅಂಥವ್ರನ್ನ ಹಿಡಿದು ಅಂಥವ್ರನ್ನೂ ಸಹ ನಾವು ಮಾಡ್ತಾಯಿದ್ದೀವಿ. ಒ ಬಿ ಸಿ ಮಟ್ಟದಲ್ಲಿರೋರ್ನ ಗುರ್ತಿಸೋಕ್ಕೋಸ್ಕರ, ಏಕೆಂದರೆ ಇಲ್ಲಿ ನಮ್ಮ ಪ್ರಚಾರ ಸಮಿತಿಯಿಂದ ಎಲ್ಲ ವಿಂಗುಗಳಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ವಿಂಗುಗಳಿದೆ, ಲೇಬರ್ಸಲ್ಲಿ ಇರ್ಬೋದು, ಹಿಂದುಳಿದವರು ಬರ್ಬೋದು. ನಾವು ಆ ಭಾಗದಿಂದಲೇ ಒಬ್ಬೊಬ್ಬರನ್ನ ಆಯ್ಕೆ ಮಾಡಿ ಮುಂದಿನ ದಿನಗಳಲ್ಲಿ ಅವ್ರು ಏನೇ ಕಾರ್ಯಕ್ರಮ ಮಾಡಿದ್ರು ನಾವು ಪ್ರಚಾರ ಸಮಿತಿಯಿಂದ ಅವ್ರ ಜೊತೆ ನಿರಂತರವಾಗಿ ಕೆಲಸ ಮಾಡ್ತೀವಿ ಅನ್ನೋದನ್ನ ನಾವು ತೋರಿಸ್ತೀವಿ.
Nandini, Bharat news T V, Mysuru.